Good afternoon, Sharif sir. So I am Mister Shivakumar from Bijapur. So Sharif ಅವ್ರದ್ದು ಯೂಟ್ಯೂಬನ್ನು ನಾನು ಆರು ತಿಂಗಳಿಂದ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾನು ಎಲ್ಲ bike ತೊಗೊಂಡು ಹೋಗಿರೋದನ್ನು ನೋಡಿಬಿಟ್ಟು ನಾನು ನಿನ್ನೆ ಬಿಜಾಪುರಿಂದ ಟ್ರೈನಲ್ಲಿ ಜರ್ನಿ ಮಾಡಿಬಿಟ್ಟು ಇಲ್ಲಿ ಬಂದು today I have purchase a good bike by name Pleasure. This is for my daughter. So ಮಗಳಿಗೋಸ್ಕರ ಇರಲಿ ಅಂತ ನಾನೊಂದು bike ತೊಗೊಂಡಿದ್ದೀನಿ. ಸೊ ತುಂಬ ಕಡಿಮೆ ಬೆಲೆಗೆ ನಮಗೆ ಅವ್ರು ಕೊಟ್ಟಿದ್ದಾರೆ. ಈವನ್ ಟ್ರಾನ್ಸ್ಪೋರ್ಟು ಅವರೇ ಕೊಟ್ಟಿದ್ದಾರೆ. ಆಮೇಲೆ R C charge, transportation, vehicle transport plus R C ಚಾರ್ಜನ್ನು ಕೂಡ ಅವರೇ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ, ಇದೇ ರೀತಿ ಪದೇ ಪದೇ ಎಲ್ಲನ್ನು ಮಾಡಲಿ. ನಾನು ಈಗಾಗಲೇ ಅವರಿಗೆ ಮುಂಚೆ ಫೋನ್ ಮಾಡಿ ಹೇಳಿದ್ದೆ, ಸರ್ ಇದು second ಹ್ಯಾಂಡ್ bike ಮಾಡೋದು ಬಿಟ್ಟು ಬಿಟ್ಟು ಕಾರನ್ನು ಮಾಡಿ ಸರ್, ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ. ಅವರು ಮುಂದಿನ ದಿನಗಳಲ್ಲಿ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಅದೇ ರೀತಿ ಏನಾದರೂ ಮಾಡಿದ್ರೆ ಫಸ್ಟ್ ಕಾರ್ ನಾನೇ ತೊಗೋತೀನಿ, ಅವ್ರದ್ದೇ ಕಾರನ್ನು ನಾನೇ ತೊಗೋಬೇಕಂತ ಮಾಡಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನಾವು ಉತ್ತರ ಕರ್ನಾಟಕದವ್ರು ಅವರಿಗೆ ಬೆಳೆಸಬೇಕು. ಸೊ ಸೌತ್ ಕರ್ನಾಟಕದವ್ರು ಬೆಳಿಬೇಕಾದ್ರೆ ಮುಖ್ಯವಾಗಿ ಉತ್ತರ ಕರ್ನಾಟಕದವರೇ ಜನ ತುಂಬ ಜಾಸ್ತಿ ಬರ್ತಾರೆ. ಅದಕ್ಕೆ ಸರ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ನಮ್ಮ ಬ್ರ್ಯಾಂಚ್ ಬಿಜಾಪುರಕ್ಕೆ ಬರಲಿ ಅಂತ ಹೇಳ್ತಾ ನನ್ನ ನಾನು ಬಿಜಾಪುರದಿಂದ ಬಂದಿರೋದು. ಸೊ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ. So due to some ill health today is unable to talk in English. So day after tomorrow is going to talk in English. ಅವ್ರು ನನಗೆ ಕಳಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಬಂದಿದ್ದೀನಿ, ನನಗೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಈವನ್ ಗಾಡಿಗೆ ಫ್ಯೂಯಲು ಅವರೇ ತುಂಬಿಬಿಟ್ಟು ನನಗೆ ಬಿಜಾಪುರ ಕಳಿಸ್ತಾ ಇದ್ದಾರೆ. ಸೊ ತುಂಬ ಒಳ್ಳೆಯ ಮನುಷ್ಯ, ಇಂಥವ್ರು ಬೆಳಿಬೇಕು ಅನ್ನೋದನ್ನು ನಮಗಿದೆ. ತುಂಬ ಒಳ್ಳೆಯ ಅವಕಾಶ ಇದೆ ಅವರಿಗೆ. ಇವನ್ ಅವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬಂದರೆ is going to become a good hero, is good opportunities for Kannada industry ಅಂತ ಹೇಳ್ತಾ ಅವರು ಆ ಫೀಲ್ಡಲ್ಲಿಯೂ ಕೂಡ ಬೆಳೀಲಿ ಅನ್ನೋದೊಂದು ನಮ್ಮದು ಇಚ್ಛೆ. ಸೊ ತಾವು ಕೂಡ ಸರ್ ಫಿಲ್ಮ್ ಇಂಡಸ್ಟ್ರಿಗೆ ಬರಬೇಕು, ತುಂಬ ಚೆನ್ನಾಗಿದೆ ಸರ್. ಧನ್ಯವಾದಗಳು.